ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆ ಭಗವಂತನ ಒಂದು ಪೂಜೆಯನ್ನು ಇವತ್ತು ಮಾಡ್ತಾ ಇದ್ದೇವೆ ನಮ್ಮ ಮನೆಯಲ್ಲಿ. ನಮ್ಮ ಊರಿನಲ್ಲಿ ಕೃಷ್ಣ ಜನ್ಮಾಷ್ಠಮಿ ಹಬ್ಬವನ್ನು ಹಲವಾರು ವರ್ಷಗಳಿಂದ ಭಾಳ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇರೋವಂಥದ್ದು. ಹಾಗಾಗಿ ಆ ಭಗವಂತ ನಮಗೆ ಇಷ್ಟು ಚೆನ್ನಾಗಿ ಹಬ್ಬ ಮಾಡುವಂಥ ಶಕ್ತಿಯನ್ನು ಭಗವಂತ ಕೊಟ್ಟಿರೋದ್ರಿಂದ ನಾವು ಮಾಡೋಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ಆ ಭಗವಂತನಿಗೆ ಕೃತಜ್ಞತೆಗಳನ್ನ ಆದ ನಂತರ ಸಾವಿನವರೆಗೂ ಹೇಗೆ ತನ್ನ ಬದುಕನ್ನು ನಡೆಸ್ತಾನೆ ಅದು ಅವನ ಒಂದು ವ್ಯಕ್ತಿತ್ವವನ್ನು ತೋರಿಸುತ್ತೆ ಅಂತ ಹೇಳಿ, ಹಾಗಾಗಿ ಅವ್ರು ಹಾಕಿಕೊಟ್ಟಂಥ ಹೆಜ್ಜೆ ಗುರುತುಗಳಲ್ಲಿ ನಾವಿವತ್ತು ನಡೀತಾ ಇದ್ದೇವೆ. ಇವತ್ತು ಸಾಕಷ್ಟು ಜನ ನಮ್ಮ ಮನೆಗೆ ನಮ್ಮ ಸ್ನೇಹಿತರು, ಪಕ್ಷದವರು, ಹಿತೈಷಿಗಳು ಎಲ್ಲರೂ ಬಂದು ಹೋಗಿದ್ದಾರೆ. ಖುಷಿಯಾಗಿದೆ. ಸಾಕಷ್ಟು ಜನ ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಏನು ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀಕೃಷ್ಣ ಕೃಷ್ಣ ಜಯಂತಿ ಹಾಗೂ ವಾರ್ಷಿಕೋತ್ಸವನ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಇವಾಗ ನಿನ್ನೆಯಿಂದ ಈ ಕಾರ್ಯಕ್ರಮಗಳು ಹೋಮ ಹವನಗಳಿಂದ ಸ್ಟಾರ್ಟ್ ಆಗಿದೆ. ಇವಾಗ ಬೆಳಗ್ಗೆನೂ ಹೋಮ ಹವನಗಳಿತ್ತು, ಮತ್ತು ನವಗ್ರಹ ಹೋಮ ಎಲ್ಲ ಶಾಂತಿಗಳೆಲ್ಲ ಇದ್ದು ಎಲ್ಲ ಮಾಡಿ, ಮತ್ತು ಕುಂಭ ಕುಂಭ ಬಳಸ ಕಳಶ ಸ್ಥಾಪನೆಗಳೆಲ್ಲ ಆಯಿತು. ಆಮೇಲೆ ಕ ಕಳಶ ಪ್ರದರ್ಶನ ಎಲ್ಲ ಆಯಿತು. ಅದಾದಮೇಲೆ ಪ್ರ ಇದು ಮಹಾಮಂಗಳಾರತಿ, ತೀರ್ಥಪ್ರಸಾದ ಎಲ್ಲ ಆಗಿದೆ, ಪ್ರಸಾದ ಆಗ್ತಾಯಿದೆ. ಇವಾಗ ಮಧ್ಯಾಹ್ನ ರಂಗೋಲಿ ಸ್ಪರ್ಧೆ ಇದೆ. ಅದರಲ್ಲಿ ಹೆಣ್ಮಕ್ಳು ಯಾರ್ಯಾರು ಒಳ್ಳೆ ಒಳ್ಳೆ ರೀತಿಯಲ್ಲಿ ಹಾಕಿರ್ತಾರೋ ಅವರಿಗೆ ಬ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಕೊಡ್ತಾ, ಆಮೇಲೆ ಸಮಾಧಾನಕರ ಬಹುಮಾನನೂ ಕೊಡ್ತಾ ಕೊಡ್ತಾಯಿದ್ದೀವಿ. ಮತ್ತು ಹತ್ತರಿಂದ ಹನ್ನೆರಡು ವರ್ಷ ಒಂದು ಮಕ್ಕಳಿಗೆ ಬೆಣ್ಣೆ ಕುಡಿಕೆ ಹೊಡೆಯೋ ಕಾರ್ಯಕ್ರಮ ಇದೆ.
ರಂಗೋಲಿ ಸ್ಪರ್ಧೆ ಇರ್ಬೋದು, ಮಕ್ಕಳಿಗೆ ಕೃಷ್ಣ ವೇಷಧಾರಿಗಳು ಮಾಡಿಸ್ತೀವಿ, ಮಕ್ಕಳ ರಾಧೆಗಳು ಮಾಡ್ಕೊಂಬರ್ತಾರೆ. ಅದು ನೋಡೋದೇ ಒಂದು ಆನಂದ. ಆಯಪ್ಪ ಯಾವ ಥರ ನಮ್ಮನ್ನು ಆಡಿಸ್ತಾರೋ ಅದೇ ಥರ ನಾವು ಆಡ್ತಾ ಇದ್ದೀವಿ ಅಂತ ಒಂದು ಭಗವಂತನ ಹತ್ರ ಬೇಡ್ಕೊತ ಎಲ್ಲರಿಗೂ ಒಳ್ಳೇದಾಗಲಿ, ಕೃಷ್ಣ ಪರಮಾತ್ಮನು ಒಳ್ಳೇದು ಮಾಡಲಿ ಅಂತ ಬೇಡ್ಕೊತ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ ನಮ್ಮದು ಇಲ್ಲಿ ದೇವಸ್ಥಾನ.
ಯಾವುದೋ ಒಂದು ಧರ್ಮ, ಒಂದು ಮತ ಒಬ್ಬರಿಗೆ ಸೀಮಿತ ಆಗಿಲ್ಲ. ಇಲ್ಲಿ ಕೃಷ್ಣನ ಬಾಲಲೀಲೆಗಳನ್ನು ಎಲ್ಲ ಎಲ್ಲ ನಾವು ಪ್ರಸ್ತುತಪಡಿಸ್ತೀವಿ. ಮೊದಲಿಂದ ನಾವು ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ಎಲ್ಲ ತಾಯಂದಿರು ಬರ್ತಾರೆ. ನೆನ್ನೆಯಿಂದ ಹೋಮ ಮಾಡ್ತೀವಿ, ಪ್ರತಿಯೊಬ್ಬರು ಭಾಗವಹಿಸ್ತಾರೆ. ಊರು ಸುತ್ತಮುತ್ತಲ ಎಲ್ಲ ಬಂದು ಇಲ್ಲಿ ವಿಷ್ಣು ಪಾರಾಯಣ ಇರ್ಬೋದು, ಎಲ್ಲ ಮಹಿಳಾ ಸಂಘದವರು, ಎಲ್ಲ ಸ್ಫೂರ್ತಿ ಸಮಾಜ ಸಮಾಜದವರು ಎಲ್ಲ ಬರ್ತಾರೆ.
ಇದು ತುಂಬ ಅನಾದಿ ಕಾಲದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ದೇವಸಂದ್ರದಲ್ಲಿ ನಾವು ಸುಮಾರು ಒಂದು ಎರಡು ಸಾವಿರ ಯಾದವ್ ಕುಟುಂಬಗಳಿದೆ.
ಇದು ಯಾ- ಬರೀ ಯಾದವ ಕುಟುಂಬದವರೇ ಮಾಡ್ತಾರೆ ಅನ್ನೋದೇನಿಲ್ಲ. ಎಲ್ಲ ನಮ್ಮ ಇವಾಗ ಅವ ಆ ಕಾಲದಿಂದ ಎಲ್ಲ ಜಾತಿಯವರು ಸೇರಿಕೊಂಡು ನಾವು ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂತ ಏನಿದೆ, ಆ ದೇವಸ್ಥಾನನ ಸುಮಾರು ಒಂದು ನಾಲ್ಕು ವರ್ಷದ ಹಿಂದ್ಗಡೆ ನಾವು ಜೀರ್ಣೋದ್ಧಾರ ಮಾಡಿದ್ವಿ. ಜೀರ್ಣೋದ್ಧಾರ ಮಾಡಿದ್ದು ಎಲ್ಲರೂ ಸೇರಿ, ಅತಿ ಹೆಚ್ಚು ನಮ್ಮ ಕುಲಬಾಂಧವರು ನಾವೆಲ್ಲ ಸೇರಿ ಆ ಒಂದು ಆ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ದೀವಿ. ಇವತ್ತು ಅಲ್ಲಿ ತುಂಬ ಚೆನ್ನಾಗಿ ಬೆಳಿಗ್ಗೆಯಿಂದ ಹೋಮಗಳು, ಸುದರ್ಶನ ಹೋಮ ಮತ್ತು ದೇವರ ಪ್ರತಿಷ್ಠಾಪನೆ ಎಲ್ಲ ಚೆನ್ನಾಗಿ ನಡೀತು. ಮಹಾಮಂಗಳಾರತಿ ಎಲ್ಲ ಚೆನ್ನಾಗಾಯಿತು.
ತುಂಬ ವರ್ಷದಿಂದ ನಡೀತಾ ಇದೆ. ಆದರೆ ನಮ್ಮೂರಲ್ಲಿ ಸ್ಟಾರ್ಟಿಂಗಿನಿಂದ ಅದೇ ಥರ ಮಕ್ಕಳು ನಡ್ಸ್ಕೊಂಬರ್ತಾ, ದೊಡ್ಡೋರು ಮಾಡಿದ್ರು, ಇವಾಗ ಮಕ್ಕಳು ಹಂಗೆ ನಡ್ಸ್ಕೊಂಬರ್ತಾ ಇದ್ದಾರೆ. ಅದಕ್ಕೆ ನೋಡಿದ್ರೆ ನಮಗೂ ಸಂತೋಷ ಆಗುತ್ತೆ. ಯಾವಾಗಲೂ ಹಂಗೆ ಇರಲಿ ಅಷ್ಟೇ ನಾವು ಹೇಳೋದು, ಚೆನ್ನಾಗಿದ್ದರೆ ಸಾಕು.
ನಾವು ವೇಣುಗೋಪಾಲ ಟೆಂಪಲಲ್ಲಿ ಪೂಜೆ ಮಾಡ್ತೀವಿ. ಇಲ್ಲಿಂದ ಬಾಲಕೃಷ್ಣನ ತೊಗೊಂಡೋಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ತೊಟ್ಲು ಕಟ್ಟಿಬಿಟ್ಟು ಪ್ರತಿಷ್ಠಾಪನೆ ಮಾಡಿಬಿಟ್ಟು ಇಲ್ಲಿ ಮತ್ತೆ ಇಲ್ಲಿಗೆ ಬರ್ತೀವಿ. ಅಲ್ಲಿ ಮಹಾಮಂಗಳಾರತಿ ಮುಗಿದ ನಂತರ ಅನ್ನ ಸಂತರ್ಪಣೆ ಇರ್ತದೆ. ಅನ್ನ ಸಂತರ್ಪಣೆ ಮಾಡಿದ ಮಾಡಿದ ನಂತರ ಇಲ್ಲಿಗೆ ಬರ್ತೀವಿ. ಇಲ್ಲಿಗೆ ಬಂದು ಬಂಧು ಬಳಗ ಫ್ರೆಂಡ್ಸು ಎಲ್ಲ ಕಳೆದು ಕರೆದ್ಬಿಟ್ಟು ಊಟ ಮಾಡಿ ಎಲ್ಲ ರೆಡಿ ಮಾಡಿಬಿಟ್ಟು ಮಾಡ್ತೀವಿ.
ನಾವೇನು ಸ್ಪೆಷಲ್ಲಾಗಿ ಇಡಲ್ಲ, ಇಯರ್ ಇಯರ್ಲಿ ಇಡ್ತೀವಿ. ನಾನು ಇಯರ್ ಇಯರ್ಲಿ ಚೇಂಜ್ ಮಾಡ್ತಾ ಇರ್ತೀನಿ, ಕಾನ್ಸೆಪ್ಟ್ ಬೇರೆ ಇಡ್ತೀನಿ, ಬೇರೆ ಬೇರೆ ಶೇಪು, ಬೇರೆ ಡಿಸೈನ್ಸ್ ಆ ಥರ ಇಡೋ ಥರ ಮಾಡ್ತೀನಿ ಅಷ್ಟೇ. sri krishna janmashtami ನಮ್ಮ ಮನೆಗೆ ಅಂದರೆ ನನ್ನ ಕೃಷ್ಣನ ಹಬ್ಬನೇ ನನ್ಗೆ ದೊಡ್ಡ ಹಬ್ಬ. <laughs> ಎಲ್ಲದಕ್ಕೂ ನಮ್ಮ ಮನೆಯವ್ರು ಎಂಕರೇಜ್.
ಇವತ್ತು ಹೇಳಬೇಕು ಅಂದರೆ ಪುರಿ ಜಗನ್ನಾಥ ದರ್ಬಾರ್ ಅಂತ ಹೇಳ್ಬಿಟ್ಟು ಇವತ್ತು ನೀವು ನೋಡಿರ್ಬೋದು, ಯಾವುದೇ ಒಂದು ಕಷ್ಟ ಸುಖಕ್ಕೆ ನಾವು ಹೋಗಬೇಕು ಅಂದರೆ ಯಾವುದೋ ಒಂದು ಮಹಾರಾಜರ ಹತ್ರ ಹೋಗ್ತಾಯಿದ್ವಿ ಆ ಕಾಲದಲ್ಲಿ. ಆ ಕಾಲದಲ್ಲಿ ಹೋದಾಗ ಅಲ್ಲಿ ದರ್ಬಾರ್ ನಡೆಯೋದು. ಆ ದರ್ಬಾರಲ್ಲಿ ಕಷ್ಟಗಳ ಜನಗಳ ಕಷ್ಟ ಸುಖ ಎಲ್ಲ ಕೇಳೋರು, ಕಷ್ಟಗಳಿಗೆ ಅದೇ ಸ್ಥಳದಲ್ಲಿ ಪರಿಹಾರನೂ ಕೊಡ್ತಾಯಿದ್ರು. ಅದೇ ರೀತಿ ಇವತ್ತು ನಾವು ಆ ರಾಜರು ಅನ್ನೋದಿಲ್ಲ, ಈ ದೇವರಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಇವತ್ತು ಪುರಿ ಜಗನ್ನಾಥನ ದರ್ಬಾರ್ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ವಿಚಾರನ ಇಟ್ಕೊಂಡು ನಾವು ಮಾಡಿ ಈ ದಿನ ಈ ಭಕ್ತರೆಲ್ಲರೂ ಬಂದು ಈ ದರ್ಬಾರಲ್ಲಿ ಈ ದೇವ್ರ ಬಳಿ ತಮ್ಮ ಕಷ್ಟ ಸುಖ ಎಲ್ಲನೂ ಕೇಳಿಕೊಂಡು ಅದಕ್ಕೆ ಪರಿಹಾರ ತೊಗೊಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಅಲಂಕಾರನ ಇವತ್ತು ಈ ರೀತಿಯಾಗಿ ಇಟ್ಕೊಂಡಿದ್ದೀವಿ.
ಎಲ್ಲರಿಗೂ sri krishna janmashtami ಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ತಾವು ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದೀರಾ, ತುಂಬ ಸಂತೋಷ ಆಗಿದೆ. ನಿಮ್ಮ ಆಶೀರ್ವಾದ ನನ್ನ ಮಗನ ಮೇಲೆ ಇರಲಿ ಮತ್ತು ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ ಸರ್.
ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ sri krishna janmashtami ಹಬ್ಬದ ಶುಭಾಶಯಗಳು. srikrishna ಪರಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ, ಪ್ರತಿ ವರ್ಷ ಮಾಮೂಲಿ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಗೆಟ್ ಟುಗೆದರ್ ಆಗ್ತಾರೆ, ಫ್ರೆಂಡ್ ಸರ್ಕಲ್ ಮಾಮೂಲಿ ಗೆಟ್ ಪ್ರತಿ ವರ್ಷ ಪ್ರತಿ ವರ್ಷ ನಡೆದಂಗೆ ಈ ವರ್ಷವೂ ನಡ್ಕೊಂಡು ಹೋಗುತ್ತೆ. ಅದು ಪದ್ಧತಿಯಾಗಿ ಬಂದಿದೆ, ನಡೆಸ್ತಾ ಇದ್ದೀವಿ. ಆ ಭಗವಂತ ನಮಗೆ ಶಕ್ತಿ ಕೊಟ್ಟಿರೋವರೆಗೂ ನಾವು ನಡೆಸ್ಕೊಂಡು ಹೋಗ್ತಾ ಇರ್ತೀವಿ. ಪ್ರತಿ ವರ್ಷವೂ ನಡೆಸ್ತೀವಿ ಅನ್ನೋದು ನಮ್ಮ ಒಂದು ಆಸೆ. ಅದು ಆಯಪ್ಪ ದಯಪಾಲಿಸ್ಬೇಕಷ್ಟೆ. ಆಯಪ್ಪನ ಕರುಣೆ ಇದ್ದರೆ ಖಂಡಿತವಾಗ್ಲೂ ನಡ್ಕೊಂಡು ಹೋಗ್ತಾ ಇರುತ್ತೆ.